ನಗರದ ಎವಿಕೆ ಕಾಲೇಜಿನ ಸಭಾಂಗಣದಲ್ಲಿದ್ದು ಮಲೆನಾಡು ತಾಂತ್ರಿಕ ಶಿಕ್ಷಣ ಸಮಿತಿ ವತಿಯಿಂದ ಅರವತ್ತಾರನೇ ಸರ್ವ ಸದಸ್ಯರ ವಾರ್ಷಿಕ ಅಧಿವೇಶನ ಸಭೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಮಲೆನಾಡು ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷ ಅಶೋಕ್ ಹಾರ್ನಹಳ್ಳಿ ಮಾತನಾಡಿ, ಇಂಜಿನಿಯರಿಂಗ್ ಕ್ಷೇತ್ರದಲ್ಲಿ ನಮ್ಮ ಸಂಸ್ಥೆ ಉತ್ತಮವಾದ ಸಾಧನೆಯನ್ನ ಮಾಡಿದ್ದು, ಇನ್ನು ಹಲವಾರು ಕೆಲಸಗಳನ್ನು ಮುಖ್ಯವಾಹಿನಿಗೆ ತರಲು ಆಯೋಜಿಸಲಾಗಿದ್ದು, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇತರೆ ಸಂಸ್ಥೆಗಳನ್ನು ಒಳಗೊಂಡು ರಾಷ್ಟ್ರಮಟ್ಟದ ಬೃಹತ್ ಸಮಾವೇಶವನ್ನ ಮಾಡಬೇಕೆಂಬ ಉದ್ದೇಶವನ್ನ ಹೊಂದಿದ್ದೇವೆ. ಅಲ್ಲದೆ ಮುಂದಿನ ದಿನಗಳಲ್ಲಿ ನಮ್ಮ ಸಂಸ್ಥೆ ಅನೇಕ ಕಂಪನಿಗಳಿಗೆ ಒಳಪಡುತ್ತಿದ್ದು, ಅದರಲ್ಲೂ ವಿದ್ಯಾರ್ಥಿಗಳಿಗೆ ಉದ್ಯೋಗಾವಕಾಶವನ್ನು ಒದಗಿಸಲು ಕೆಲಸ ಮಾಡಲಾಗುವುದು ಎಂದು ತಿಳಿಸಿದರು. ಕಾಲೇಜಿನ ಆವರಣದಲ್ಲಿರುವ ಯುವತಿಯ ಹಾಸ್ಟೆಲ್ನಲ್ಲಿ ಕೆಲವು ಲೋಪದೋಷಗಳಿದ್ದು, ಶೀಘ್ರವಾಗಿ ಇನ್ನೊಂದು ಕಟ್ಟಡವನ್ನು ಸ್ಥಾಪಿಸಲಾಗುವುದಾಗಿ ತಿಳಿಸಿ ಸಂಸ್ಥೆಯ ಬಗ್ಗೆ ಚರ್ಚೆ ನಡೆಸಿದರು.
ಹಾಗಾಗಿ ಈ ಮೂರು ವರ್ಷದ ಲಾ ಕೋರ್ಸಲ್ಲಿ ನಾವು ಸರ್ಕಾರಕ್ಕೆ ಈಗಾಗಲೇ ಅನುಮತಿ ಮಾಡಿ ಮತ್ತೆ ಐದು ವರ್ಷದ ಕೋರ್ಸನ್ನು ಪ್ರಾರಂಭ ಮಾಡೋದಕ್ಕೆ ಈಗಾಗಲೇ ಸರ್ಕಾರದವರು ಎನ್ ಒ ಸಿ ಕೊಟ್ಟಿದ್ದಾರೆ. ಬಾರ್ ಕೌನ್ಸಿಲ್ ಆಫ್ ಇಂಡಿಯಾದವರು ಜನವರಿ ತಿಂಗಳ ಅರ್ಜಿ ಕರೆದ ತಕ್ಷಣ ಮುಂದಿನ ವರ್ಷದ ಹೊತ್ತಿಗೆ ಮತ್ತೆ ಐದು ವರ್ಷದ ಕೋರ್ಸನ್ನು ಪ್ರಾರಂಭ ಪುನರಾರಂಭ ಮಾಡ್ತಕ್ಕಂಥ ಒಂದು ಉದ್ದೇಶ ಇದೆ. ಇಲ್ಲಿ ಎ ವಿ ಕೆ ಡಿಗ್ರಿ ಕಾಲೇಜಿನಲ್ಲಿ ಆ ಡಿಗ್ರಿ ಕಾಲೇಜಿನಲ್ಲಿ ಅನೇಕ ಸಮಸ್ಯೆಗಳಿದೆ. ಯಾಕೆಂದರೆ ಡಿಗ್ರಿ ಕಾಲೇಜಿಗೆ ಹೋಗ್ತಕ್ಕಂಥ ಮಕ್ಕಳೇ ಕಮ್ಮಿ ಆಗಿದ್ದಾರೆ. ಆದರೆ ನಮಗೆ ಈಗ ಬಿ ಬಿ ಎ ಕೋರ್ಸು ಮತ್ತು ಇನ್ನೊಂದು ಬಿ ಬಿ ಸಿ ಎ ಕೋರ್ಸ್ಗೆ ಒಳ್ಳೆ ಡಿಮಾಂಡ್ ಇದೆ. ಆದ್ದರಿಂದ ಅದು ಪರವಾಗಿಲ್ಲ. ಆದರೂ ಸಹ ಇದನ್ನು ಡಿಗ್ರಿ ಕಾಲೇಜನ್ನು ಯಾವ ರೀತಿ ನಾವು ಮತ್ತೆ ಇನ್ನೂ ಹೊಸದಾದ ರೀತಿಯಲ್ಲಿ ಏನಾದ್ರು ಕೋರ್ಸ್ಗಳನ್ನು ಮಾಡಬಹುದಾ ಅನ್ನೋದನ್ನು ಆಲೋಚನೆ ಮಾಡಬೇಕು. ಬೆಂಗಳೂರು ಯೂನಿವರ್ಸಿಟಿ.
ಈ ಸಂದರ್ಭದಲ್ಲಿ ಸಂಸ್ಥೆಯ ಹಿರಿಯ ಉಪಾಧ್ಯಕ್ಷರಾದ ಮುದ್ದೇಗೌಡ, ಉಪಾಧ್ಯಕ್ಷ ಚೌಡುವಳ್ಳಿ ಪುಟ್ಟರಾಜು, ಕಾರ್ಯದರ್ಶಿ ಆರ್ ಟಿ ದೇವೇಗೌಡ, ಅರವಿಂದ್, ಶಿವರಾಮಕೃಷ್ಣಯ್ಯ, ಶ್ರೀಧರ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು.